ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿಗಳ ವಿಭಾಗ ವತಿಯಿಂದ ಇಂದು ಕಾರ್ಯಕಾರಿ ಸಭೆ ಬೀದಿ ಬದಿ ವ್ಯಾಪಾರಿಗಳ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಸಿ ರಂಗಸ್ವಾಮಿ ನೇತೃತ್ವದಲ್ಲಿ ಸಭೆ ಹಮ್ಮಿಕೊಳ್ಳಲಾಯಿತು. ರಾಜ್ಯದ ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷರು ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಮುಂದಿನ ದಿನದಲ್ಲಿ ಬೃಹತ್ ಬೀದಿ ಬದಿ ವ್ಯಾಪಾರಿಗಳ ಸಮಾವೇಶವನ್ನು ನಡೆಸಲಾಗುವುದು ಹಾಗೂ ಪದಾಧಿಕಾರಿಗಳು ಹೇಗೆ ಕಾರ್ಯನಿರ್ವಹಿಸಬೇಕು ಹಾಗೂ ಸರ್ಕಾರದಿಂದ ಹೇಗೆ ಸವಲತ್ತು ಪಡೆಯಬೇಕು ಹಾಗೂ ಅನೇಕ ಸಮಸ್ಯೆಗಳ ಬಗ್ಗೆ ಚರ್ಚಿಸಲಾಯಿತು.
ಕಾರ್ಯಕಾರಿಣಿ ಸಭೆ ಹಮ್ಮಿಕೊಂಡಿದ್ರಿ, ಏನು ಉದ್ದೇಶ ಸರ್ ಇವತ್ತು?
ಇವತ್ತು ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಸಮಿತಿಯ ಬೀದಿ ಬದಿ ವ್ಯಾಪಾರಿಗಳ ಸ್ಟ್ರೀಟ್ ವೆಂಡರ್ ಸೆಲ್ ನಮ್ಮ ಕೆ ಪಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ಕಾರ್ಯದರ್ಶಿಯಾದ ಜಿ ಸಿ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಇವತ್ತು ಬೀದಿ ಬದಿ ವ್ಯಾಪಾರಿಗಳ ವಿಭಾಗದ ಒಂದು ಸ್ಟೇಟ್ ಕಮಿಟಿ, ಜಿಲ್ಲಾ ಕಮಿಟಿ ಮತ್ತು ಬ್ಲಾಕ್ ಕಮಿಟಿಯನ್ನು ಯಾವ ರೀತಿ ರಚನೆಯನ್ನು ಮಾಡಬೇಕು ಮತ್ತು ಅದು ಮುಂದಿನ ಆಪನ್ನು ತರ್ತಾ ಇರ್ತಕ್ಕಂಥದ್ದು ಕೆ ಪಿ ಸಿ, ಅದನ್ನು ಯಾವ ರೀತಿ ರೂಪುರೇಷವನ್ನು ರೆಡಿ ಮಾಡ್ಕೋಬೇಕು ಅನ್ನತಕ್ಕಂಥದ್ದನ್ನು ಇವತ್ತು ಸ್ಟೇಟ್ ಬಾಡಿ ಕಮಿಟಿಯವರಿಗೆ ತಿಳಿಸಿರ್ತಕ್ಕಂಥದ್ದು. ಮತ್ತು ಅದೇ ರೀತಿ ನಮ್ಮ ಬೀದಿ ಬದಿ ವ್ಯಾಪಾರಿಗಳ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು. ಅದು ನಮ್ಮ ಭಾರತ್ ಜೋಡೋ ಭವನದಲ್ಲಿ ನವೆಂಬರ್ ಇಪ್ಪತ್ನಾಲ್ಕು, ಇಪ್ಪತ್ತೈದು ಅಂದರೆ ಆ ಡೇಟಲ್ಲಿ ನಾವು ಭಾರತ್ ಜೋಡೋದಲ್ಲಿ ಒಂದು ಕಾರ್ಯಕ್ರಮ ಇಟ್ಕೊಳ್ಳಿರ್ತಕ್ಕಂಥದ್ದು. ಮತ್ತು ಅದೇ ರೀತಿ ನಮ್ಮ ಬೃಹತ್ ಮಟ್ಟದ ಸಮಾವೇಶ ಒಂದು ಸುಮಾರು ಐವತ್ತು ಸಾವಿರ ಜನ ನಾವು ಮೇ ತಪ್ಪಿದರೆ ಜೂನಲ್ಲಿ ಬೃಹತ್ ಮಟ್ಟದ ಸಮಾವೇಶನ ಐವತ್ತು ಸಾವಿರ ಜನಸಂಖ್ಯೆ ಬೀದಿ ಬದಿ ವ್ಯಾಪಾರಿಗಳ ರೂಪುರೇಷವನ್ನು ತಯಾರು ಮಾಡ್ಕೊಳ್ಳೋಕ್ಕೆ ಇವತ್ತು ರಾಜ್ಯ ಕಮಿಟಿಯನ್ನು ಕರೆದಿರ್ತಕ್ಕಂಥದ್ದು. ಈ ರಾಜ್ಯ ಕಮಿಟಿಯಲ್ಲಿ ಪ್ರತಿ ಬ್ಲಾಕ್ ಮಟ್ಟದಲ್ಲಿ, ವಾರ್ಡ್ ಮಟ್ಟದಲ್ಲಿ ಮತ್ತು ನಮ್ಮ ಬೀದಿ ಬದಿ ವ್ಯಾಪಾರಿಗಳನ್ನು ಗುರುತಿಸುವಂಥದ್ದು ನಮ್ಮ ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರ ಒಂದು ಅಧ್ಯಕ್ಷತೆಯಲ್ಲಿ ಕಾರ್ಮಿಕರ ಕಾರ್ಡು ಅಂತ ಹೇಳಿ ನಮ್ಮ ಸಂತೋಷ್ ಲಾಡು ಸಚಿವರು ಇವಾಗ ಆಗಲೇ ಒಂದು ವೇದಿಕೆಯನ್ನು ಕಾರ್ಮಿಕ ಇಲಾಖೆ ವತಿಯಿಂದ ಪ್ರತಿ ಒಬ್ಬ ಬೀದಿ ಬದಿ ವ್ಯಾಪಾರಿಗಳಿಗೆ ಕಾರ್ಮಿಕರ ಕಾರ್ಡನ್ನು ಕೊಡಬೇಕು ಅಂತ ಹೇಳಿ ಕಾರ್ಮಿಕರ ಸಚಿವರು ಸಂತೋಷ್ ಲಾಡ್ ಅವರು ಈಗಾಗಲೇ ಆದೇಶವನ್ನು ಹೊರಡಿಸಿರೋದು. ಈ ಮೂರು ಸತಿ ನನ್ನ ಕರೆದು ಒಂದು ಸಭೆಯಲ್ಲಿ ತೀರ್ಮಾನ ಆಗಿದೆ. ಕಾರ್ಮಿಕರ ಸಚಿವರು ಮತ್ತು ಮತ್ತು ನಮ್ಮ ಕಾರ್ಮಿಕರ ಆಯುಕ್ತರ ಮುಖಾಂತರವಾಗಿ ಇಡೀ ರಾಜ್ಯದಲ್ಲಿ ನಮ್ಮ ಬೀದಿ ಬದಿ ವ್ಯಾಪಾರಿಗಳು, ಆ ಕುಟುಂಬದವರು ಕಾರ್ಮಿಕರ ಕಾರ್ಡನ್ನು ನೋಂದಾಯಿಸ್ಕೋಬೇಕು ಮತ್ತು ಅವರಿಗೆ ಮುಂದಿನ ದಿನದಲ್ಲಿ ಅನುಕೂಲ, ಆ ಕಾರ್ಮಿಕರ ಕಾರ್ಡು ಪಡೆದುಕೊಂಡ್ರೆ ಅನುಕೂಲ ಆಗುತ್ತೆ. ಮತ್ತು ಎರಡನೇದು, ಪ್ರತಿ ನಮ್ಮ ಜಿಲ್ಲೆ ಕಮಿಟಿ, ಬ್ಲಾಕ್ ಕಮಿಟಿ ಮತ್ತು ವಾರ್ಡ್ ಕಮಿಟಿಯನ್ನು ಪ್ರತಿ ಒಂದರಲ್ಲೂ ನಮ್ಮ ಎಲ್ಲ ಜಿಲ್ಲಾ ಉಸ್ತುವಾರಿಗಳನ್ನು ನೇಮಿಸಿ ನೇಮಕ ಮಾಡಿಕೊಂಡಿರ್ತಕ್ಕಂಥದ್ದು ಮತ್ತು ಜಿಲ್ಲಾ ಕಮಿಟಿ ಮತ್ತು ಬ್ಲಾಕ್ ಕಮಿಟಿಯನ್ನು ಸಂಪೂರ್ಣವಾಗಿ ಎಲ್ಲ ರಿಪೋರ್ಟನ್ನು ಕೊಡಬೇಕು ಅಂತ ಹೇಳಿ ಇವತ್ತು ಸ್ಟೇಟ್ ಕಮಿಟಿ ಬಾಡಿಯವರಿಗೆ ಎಲ್ಲ ಮಾಹಿತಿಗಳನ್ನು ತಿಳಿಸಿದ್ದೇವೆ. ಇದೆಲ್ಲ ನಮ್ಮ ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಸಮಿತಿಯ ನಮ್ಮ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಸಾರ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿರ್ತಕ್ಕಂಥದ್ದು.
ಒಂದು ಬೀದಿ ಬದಿ ವ್ಯಾಪಾರಿಗಳಿಗೆ ಒಂದು ಕೀಳು ಮಟ್ಟದಲ್ಲಿ ನೋಡ್ತಾ ಇದ್ರು ಇಷ್ಟು ದಿನ. ಬೀದಿ ಬದಿ ವ್ಯಾಪಾರಿಗಳು ಅವರು ಬರೀ ಬೀದಿ ವ್ಯಾಪಾರಿ ಮಾಡೋಕ್ಕೋಸ್ಕರ ಸ್ವೀ ಸೀಮಿತವಾಗಿ ಅವ್ರನ್ನ ಇದು ಮಾಡಿದ್ದು. ಇವತ್ತು ನಮಗೆ ಒಂದು ಕೆ ಪಿ ಸಿ ಸಿಯಲ್ಲಿ ಒಂದು ಸ್ಥಾನ ಸಿಕ್ಕಿ ನಾವು ಒಂದಿಷ್ಟು ಮುಂದೆ ಹೊರದಿದ್ದೀವಿ ಅನ್ನುವಾಗ ನಮಗೆ ಒಂದು ಹೆಮ್ಮೆ ಅನಿಸುತ್ತೆ. ಈಗಲೂ ಇನ್ನೂ ನಡೀತಾ ಇದೆ ಪ್ರತಿಯೊಂದು ಒಂದೊಂದು ಮಾರ್ಕೆಟಲ್ಲಿ ಪೊಲೀಸ್ನವ್ರ ಕಿರುಕುಳ ಹಾಗೂ ಬಿ ಬಿ ಎಂ ಪಿ ಅವ್ರ ಕಿರುಕುಳ ನಡೀತಾನೇ ಇದೆ. ಇದು ಇನ್ನು ಮುಂದೆ ತಡೆಗಟ್ಟಬೇಕು ಅನ್ನೋದು ನಮ್ಮ ಒಂದು ಆಸೆ ಇದೆ. ನಮಗೆ ಸರ್ಕಾರದಿಂದ ಸಹಾಯ ಮಾಡ್ತಾ ಇದ್ದಾರೆ, ಆದ್ರೆ ನಮ್ಮ ಬಿ ಬಿ ಎಂ ಪಿ ಅವರು ಮತ್ತೆ ನಮ್ಮ ಪೊಲೀ ಪೊಲೀಸ್ ಅಧಿಕಾರಿಗಳು ಅವರಿಂದ ಸ್ವಲ್ಪ ಕೆಲವು ಕಡೆ ಆಗ್ತಾನೆ ಇದೆ. ನಮ್ಮ ಕಣ್ಮುಂದೆ ನೋಡ್ದಂಗೆ ಬರೋದು, ದುಡ್ಡು ಕಲೆಕ್ಷನ್ ಮಾಡೋದು ಈ ತರ ನಡೀತಾ ಇದೆ. ಅದನ್ನ ಒಂದು ತಡೆಗಟ್ಟಬೇಕು ಅಂತ ಒಂದು.